ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಸಾಹಿತ್ಯ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರಾದ ಡಾಕ್ಟರ್ ಸೋಮಶೇಖರ್ ಶುಭ ಹಾರೈಸಿದರು.
ಯುಗಾದಿ ಸಂಭ್ರಮಾಚರಣೆ ದೇಶಾದ್ಯಂತ ನಡೀತಾ ಇದೆ ನಾಳೆ. ಇವತ್ತು ಏನು ಹೇಳ್ತೀರಾ ಸೋಮಶೇಖರ್ ಅವರೇ?
ಯುಗಾದಿ ಹಬ್ಬ ನಮ್ಮ ಭಾರತೀಯರಿಗೆ ಒಂದು ವಿಶೇಷವಾದಂಥ ಹಬ್ಬ. ನಮ್ಮ ಬದುಕಿನಲ್ಲಿ ಚೈತನ್ಯ, ಸ್ಫೂರ್ತಿ, ಉತ್ಸಾಹವನ್ನು ಪಡೆದುಕೊಳ್ಳಲಿಕ್ಕೆ ಈ ಹಬ್ಬಗಳು ಒಂದು ಬಹುಮುಖ್ಯವಾದಂಥ ಸಾಧನ. ಒಂದಲ್ಲೊಂದು ಆಧ್ಯಾತ್ಮಿಕ ಕಾರಣಗಳಿಂದ ಮತ್ತು ನೈಸರ್ಗಿಕ ಪ್ರಾಕೃತಿಕ ಕಾರಣಗಳಿಂದ ನಾವು ಹಬ್ಬಗಳನ್ನು ಆಚರಿಸ್ತಾ ಬಂದಿದ್ದೇವೆ. ವಿಶೇಷವಾಗಿ ಯುಗಾದಿಯಲ್ಲಿ ಒಂದು ಆಧ್ಯಾತ್ಮಿಕತೆ ಮತ್ತು ಸಂಸ್ಕೃತಿಯ ಸಂಗಮವನ್ನು ನಾವು ಕಾಣ್ತೇವೆ. ಯುಗಾದಿ ಹಬ್ಬ ನಮ್ಮೆಲ್ಲರಿಗೆ ಹೊಸ ವರ್ಷದ ಆರಂಭ. ವಿಶೇಷವಾಗಿ ಯುಗದ ಆದಿ ಅನ್ನುವಂಥ ಒಂದು ಕಲ್ಪನೆ ಇದೆ. ಅಂದರೆ ಇದು ಆರಂಭ, ವರ್ಷದ ಆರಂಭ ಅನ್ನುವಂಥ ಒಂದು ಸಂಕೇತ. ಇದೇ ಸಂದರ್ಭದಲ್ಲಿ ಹವಾಮಾನದಲ್ಲೂ ಸಾಕಷ್ಟು ಬದಲಾವಣೆಗಳಾಗುತ್ತೆ ಮತ್ತು ಈ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಪರಿಸರದ ಹಿನ್ನೆಲೆಯಲ್ಲಿ ಯುಗಾದಿ ಹಬ್ಬವನ್ನು ಬೇವು ಬೆಲ್ಲ ಹಂಚುವ ಮೂಲಕ ಆಚರಿಸ್ತೇವೆ. ಅಂದರೆ ಬದುಕಿನಲ್ಲಿ ಕಷ್ಟ ಮತ್ತು ಸಂತೋಷ ಎರಡೂ ಸಹ ಸಮನಾಗಿ ತೆಗೆದುಕೊಳ್ಬೇಕು. ಒಂದು ದೊಡ್ಡ ಆದರ್ಶ ತತ್ವವನ್ನು ಯುಗಾದಿ ಹಬ್ಬದಲ್ಲಿ ನಾವು ಕಾಣ್ತೇವೆ. ಸ್ಥಿತಪ್ರಜ್ಞತೆಯನ್ನು, ಸಮನ್ವಯವನ್ನು, ದುಃಖ ಮತ್ತು ಆನಂದದ ನಡುವಣ ಒಂದು ಸಮನ್ವಯವನ್ನು ಈ ಹಬ್ಬದಲ್ಲಿ ನಾವು ಕಾಣ್ತೇವೆ. ಯುಗಾದಿ ಹಬ್ಬವನ್ನು ವಿಶೇಷವಾಗಿ ನಾವು ದಕ್ಷಿಣ ಭಾರತದಲ್ಲಿ ಬಹಳ ಸಂಭ್ರಮದಿಂದ ನಾವು ಆಚರಿಸ್ತೇವೆ, ರಾಷ್ಟ್ರದಾದ್ಯಂತ ಆಚರಿಸ್ತೇವೆ ಮತ್ತು ವಿವಿಧ ಹೆಸರುಗಳಲ್ಲಿ ಆಚರಣೆಯನ್ನು ನಾವು ಮಾಡ್ತೇವೆ. ಈ ಯುಗಾದಿ ಹಬ್ಬ ನಮ್ಮ ನಾಡಿನ ಜನತೆಗೆ ಸಂತಸವನ್ನು ತರಲಿ. ವಿಶೇಷವಾಗಿ ಯುಗಾದಿ ಹಬ್ಬ ನಮ್ಮ ರೈತ ಬಂಧುಗಳಿಗೆ, ಯಾರು ತಮ್ಮ ಬೆಳೆಯನ್ನು ಬೆಳೆದು ಆ ಬೆಳೆಯಲ್ಲಿಯೇ ತಮ್ಮ ಒಂದು ಬದುಕಿನ ಸಾಕ್ಷಾತ್ಕಾರವನ್ನು ಪಡೆದುಕೊಳ್ತಾರೆ ಅಂತಹ ರೈತರ ಪಾಲಿಗೆ ಮತ್ತು ವಿಶೇಷವಾಗಿ ನಾಡಿನ ಜನತೆ ಯಾರಾದರೂ ನೋವು ದುಃಖದಲ್ಲಿದ್ದರೆ ಅಂಥವರಿಗೆ ಯುಗಾದಿ ಸಂತಸವನ್ನು ತರಲಿ ಅಂತ ಆಶಿಸ್ತಾ ನಾನೇ ಬರೆದ ಒಂದು ಕವನವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತೇನೆ. ಯುಗ ಯುಗಗಳ ದಾಟಿ ನವೋಲ್ಲಾಸದಿಂದ ಬರುತ್ತಿದೆ ಪ್ರತಿ ವರ್ಷವೂ ಯುಗಾದಿ. Da Ra Bendre ಹೇಳಿದ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ ಅಂತ ಸೊಗಸಾದ ಹಾಡಿದೆ. ಹೃದಯ ಹೃದಯಗಳ ಮೀಟಿ ತರುತ್ತಿದೆ ಜಗಕ್ಕೆ ಸಂತಸದ ಹೊಸ ಹಾದಿ ಈ ಯುಗಾದಿ.
ಚೈತ್ರ ಮಾಸದ ವಸಂತ ಋತುವಿನ ಸಂಭ್ರಮದ ಆಗಮನ, ಪ್ರಕೃತಿಯ ಹಸಿರು ಛಾಯೆಯಲ್ಲಿ ಮೂಡಿ ಬರುತ್ತಿದೆ ಪ್ರಕೃತಿಯ ಸಂಗೀತದ ಮಧುರ ಗಾನ. ಬೇವು ಬೆಲ್ಲವ ಸವಿದು ನಗು ನಗುತ ಪ್ರೀತಿ ಸ್ನೇಹವನ್ನು ಹಂಚೋಣ, ಹಳೆಯ ಕಹಿಯೆಲ್ಲವನ್ನು ಮರೆತು ನವಚೈತನ್ಯದಿ ಯುಗಾದಿಯನ್ನು ಆನಂದದಿಂದ ಸ್ವಾಗತಿಸೋಣ ಅನ್ನುವ ನನ್ನ ಈ ಕವನದ ಸಾಲುಗಳಿಂದ ಯುಗಾದಿ ಹಬ್ಬದ ಶುಭಾಶಯವನ್ನು ನಾಡಿನ ಸಮಸ್ತ ಜನತೆಗೆ ಕೋರ್ತೇನೆ. ಎಲ್ಲರಿಗೂ ಯುಗಾದಿಯ ಹಾರ್ದಿಕ ಶುಭಾಶಯಗಳು.